ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿನ್ನೆ ನಡೆದಂಥ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಕೋಲಾರ ನಗರದಲ್ಲಿ ಅನೇಕ ದೇಶ ವಿರೋಧಿಗಳು ಪ್ಯಾಲೆಸ್ತೀನ್ ಪರವಾಗಿ ಘೋಷಣೆಯನ್ನು ಕೂಗುತ್ತಾ ಆ ದೇಶದ ಫ್ಲಾಗ್ಗಳನ್ನು ಮೆರವಣಿಗೆ ಮಾಡ್ತಾ ಈ ದೇಶ ವಿರೋಧಿ ಚಟುವಟಿಕೆಗಳನ್ನು ಏನು ಮಾಡಿದ್ದಾರೆ, ಇದನ್ನು ನಾನು ಖಂಡಿಸ್ತೀನಿ. ರಾಮ ಮಂದಿರ ಉದ್ಘಾಟನೆ ದಿನ ಗಣೇಶ ಹಬ್ಬ ಮಾಡಬೇಕಂದ್ರೆ ಒಂದು ಗಲ್ಲಿಯಲ್ಲಿ ಮಕ್ಕಳು ಗಣೇಶ ಕೂರಿಸ್ಬೇಕಂದ್ರೂ 8ರಿಂದ 10 ಕಂಡೀಷನ್ಗಳನ್ನು ಹಾಕಿ ಅನುಮತಿಯನ್ನು ಕೇಳ್ತಾ ಇದ್ರು. ಅದು KEBಯಿಂದ ಇರ್ಬೋದು, ಲೋಕಲ್ ಸ್ಟೇಷನ್ ಇರ್ಬೋದು, ಸ್ಥಳೀಯವಾಗಿ ನಗರಸಭೆ ಪಂಚಾಯಿತಿಗಳಿಂದ, DC ಆಫೀಸಿಂದ ಎಲ್ಲ ಕಡೆಯಿಂದನೂ ಪರ್ಮಿಷನ್ ಕೇಳ್ತಾಯಿದ್ರು. ಎಲ್ಲೇ ಒಂದು ಮೈಕ್ ಹಾಕ್ಬೇಕಂದ್ರೆ, ಒಂದು DJ, ಒಂದು ಸೌಂಡ್ ಬಾಕ್ಸ್ ಇಡಬೇಕಂದ್ರೂ ಪರ್ಮಿಷನ್ ಕೇಳ್ತಾಯಿದ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪಾಕಿಸ್ತಾನ ಏಜೆಂಟ್ ಅಂತೆ ವರ್ತಿಸ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರಿಗೆ ಆಶ್ರಯ ಕೊಡ್ತಾ ಇದೆ ಅಂತ ತಿಳ್ಕೊಂಡು ಇವತ್ತು ಕೋಲಾರ ನಗರದಲ್ಲಿ ಪ್ಯಾಲೆಸ್ತೀನ್ ಪರವಾಗಿ ಘೋಷಣೆಯನ್ನು ಕೂಗುವಂಥದ್ದು, ವಿಧಾನಸೌಧದಲ್ಲೂ ಘೋಷಣೆಯನ್ನು ಕೂಗಿದ್ರು. ಅದು ಈ ಕರ್ನಾಟಕದಲ್ಲಿರ್ತಕ್ಕ ಕಾಂಗ್ರೆಸ್ ಪಾರ್ಟಿ ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋಂಥವ್ರಿಗೆ ವಿಧಾನಸೌಧದಲ್ಲೇ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಜಗತ್ ಜಾಹೀರಾತಾಗಿದೆ. ನಾನು ಪೊಲೀಸ್ ಅಧಿಕಾರಿಗಳಿಗೆ ಏನು ಈ ಪ್ಯಾಲೆಸ್ತೀನ್ ಪರವಾಗಿ ಘೋಷಣೆಗಳನ್ನು ಕೂಗ್ತಾ ಇದ್ರು, ಅವ್ರನ್ನ ತಡೆಯೋಕ್ಕೋದಂಥ ಪೊಲೀಸ್ ಅಧಿಕಾರಿಗಳ ಮೇಲೇನೂ ಹಲ್ಲೆ ಮಾಡಿದಂಥ ಸಂದರ್ಭಗಳು ನಿನ್ನೆ ಇದೆ. ಆದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಾವುದೇ ರೀತಿಯಾದಂಥ ಅವ್ರ ವಿರುದ್ಧವಾದ ಮೇಲೆ ಆಕ್ಷನ್ ತಗೊಳ್ಳದೆ, ನಾವು ಹಿಂದೆ ಒಂದು ಫ್ಲೆಕ್ಸ್ ಹಾಕ್ಬೇಕಂದ್ರೂ ಪರ್ಮಿಷನ್ ತಗೊಬೇಕಾಗಿತ್ತು. ಆದರೆ ಕ್ಲಾಕ್ ಟವರ್ನಲ್ಲಿ ಮತಾಂಧ ಟಿಪ್ಪು ಸುಲ್ತಾನ್ನ ಒಂದು ಕಟೌಟನ್ನು ಹಾಕಿ ಯಾವುದೇ ಒಂದು ಪರ್ಮಿಷನ್ ತಗೊಳ್ಳದೆ ಅದನ್ನು ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು, ಬಿಟ್ಟಿರ್ತಕ್ಕಂಥದ್ದು, ಮತ್ತು ಅದನ್ನು ಹಾಕಿದವ್ರ ಮೇಲೆ ಇದುವರೆಗೂ ಯಾವುದೇ ರೀತಿಯಾದಂಥ ಕೇಸು ಮಾಡದೆ ಅವ್ರನ್ನ ಅರೆಸ್ಟ್ ಮಾಡದೇ ಇರ್ತಕ್ಕಂಥದ್ದು ನಿಜಕ್ಕೂ ಇದು ವಿಪರ್ಯಾಸ.
ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದು ಸವಲತ್ತುಗಳನ್ನು ಪಡ್ಕೊಂಡು ಪಾಕಿಸ್ತಾನ ಪರವಾಗಿ, ಪ್ಯಾಲೆಸ್ತೈನ್ ಪರವಾಗಿ, ಬಾಂಗ್ಲಾದೇಶ್ ಪರವಾಗಿ ಘೋಷಣೆ ಕೂಗಂತ ಈ ದೇಶದ್ರೋಹಿಗಳು ಭಾರತದಲ್ಲಿ ಯಾಕಿದ್ದೀರಿ? ದೇಶ ಬಿಟ್ಟು ತೊಲಗಿ ನೀವು.